ಹ್ಞೂ ಈ ಗಿಡ ಹಚ್ಬೇಕಲ್ಲ, ಇಲ್ಲೇ ಹಚ್ಬಿಡ್ತೀನಿ ಈ ಗಿಡನ. ಹ್ಞೂ ಆ ಹೇಳೋಣ ನನಗೆ ಹಚ್ಚಂತೀವಿ. ಈ ಗಿಡ ಇಲ್ಲಿ ಇಡ್ಲೇವು ನಾನು ತಳಗಿಟ್ರೆ ಖುಷಿ ಹೋತಂದ್ರೆ. ಹ್ಞೂ ಹ್ಞೂ ಈಕಿ ಕೈಯಾಗ ಕೊಡೋದು ಬೇಡ. ಹಾಂ ಮತ್ತು ಏನು ಕೇಳ್ತಿ, ನಾಳೆ ಈಕಿ ಪ್ರಭಾವನ ಭಾಳ ಬಿತ್ತಂದ್ರೆ ಹ್ಞೂ ನಾಳೆ ನಾನು ರೊಕ್ಕ ಬರಾಕಿಲ್ಲ. ಮತ್ತು ಇನ್ನೇನು ಮಾಡಲಿ? ಹಾಂ ಏನು ಮಾಡಲಿ? ಏನೆಲ್ಲ ಕಿಡಬಾರ್ದು. ಹಾಂ ಈ ಒಳ್ಳೆ ಮ್ಯಾಗ ಇಟ್ಟು ಬಿಡ್ತೀನಿ ತಡಿ. ಏನ್ರಿ ಹುಚ್ಚಾಟಿದು?
ಯವ್ವ, ನಾ ತೆಗಿತೀನಿ ಬಾ ಬಿ ತೆಗ್ನ.
ಬ್ಯಾಡ ಬೇಡ, ಯಾಕ ನನ್ನ ಕೈಕಾಲೇನು ಸೋತು ಬಿದ್ದಾವನ? ನಾ ಎಲ್ಲ ತೆಗಿತೀನ. ಹ್ಞೂ ಆ ಗಿಡ ಮುಟ್ಟಬೇಡ್ರಿ. ಅಯ್ಯವ್ವ ಏನ್ರಿ ಆಜ್ ನೋಡಿದ್ರೆ ಗಿಡನ ಕೊಟ್ಟು ಕಳಿಸ್ ಕಳಿಸ್ಬಿಟ್ಟನ. ನಾ ಏನೋ ಹಂಗ ಸುಮ್ಮನೆ ಚಟಿಗೆ ಅಂದಿದ್ದೆ.
ಬಾ ಇಲ್ಲಿ, ನಾನು ನಿನಗೆ ಒಂದು ಸತ್ಯ ಹೇಳ್ತೀನಿ.
ಯವ್ವ ಏನು?
ನಾನು ಆ ಅಜ್ಜರ ಹತ್ರ ಹೋಗಿದ್ದೆ. ಹಿಂಗ ಹಿಂಗಿಂಗ ನಮ್ಮವ್ವ ಹಿಂಗದಾಳ್ರಿ ಅಂತ ಹೇಳಿದ್ದೆ ಅಜ್ಜಗ. ಅವ ಅಜ್ಜ ಆಯ್ತಳಪ್ಪ, ನಾ ಎಲ್ಲ ಏನು ಮಾಡ್ಬೇಕು ಅನ್ನೋದು ಗೊತ್ತೈತಿ, ನಾ ಹಂಗತಿ ಮಾಡ್ತೀನಿ ಅಂತ ಅಂದಿದ್ದ ಅಜ್ಜ. ಒಂದಿಟ್ಟು ಬಾಯ್ ಬಡ್ಕಿನ ಹೋದಾಳ್ರಿ ನಮ್ಮವ್ವ, ನನ್ನ ಹೆಂಡತಿನ ಭಾಳ ಬೈತಾಳ್ರಿ ಅಂತ ಅಂದಿದ್ದೆ. ಅದಕ್ಕೆ ನೀನು ಒಟ್ಟ ಬೈಲಾರ್ದಂಗ ಹಾಂ ಮಾಡಿ ಕಳ್ಸ್ಯಾನ ಅಜ್ಜ.
ಅಯ್ಯೋ ಹಂಗಾರೆ ಇದು ಒಟ್ಟು ಕರಾಮತ್ ನಿಂದ. ಹ್ಮ್ ಅತ್ತಿ ಗೊತ್ತಾತಂದ್ರೆ ಏನ್ ಮಾಡ್ತಿ? ಇದೆಲ್ಲ ತಪ್ಪಲ್ಲ, ನಾ ಸುಮ್ಮನೆ ಆಡ್ಸಾಡಕಂದಿದ್ನ್ಯಾ, ನೀನು ಕರೀನ ಮಾಡಿದ್ಯಲ್ಲ ಮಾಮ.
ಏ ಸುಮ್ಮನೆ ಇರು, ಇಲ್ಲ ಅಂದ್ರೆ ನಮ್ದು ತಲೆ ತಿಂದು ಬಲ ಕೈ ಹಚ್ಚುತ್ತಿದ್ಲಿಕ್ಕೆ ಯವ್ವ. ಬರೀ ನಿನ್ ಕೂಡ ಜಗಳ ತೆಗಿತಿದ್ಲ. ಹ್ಮ್ ಇಷ್ಟು ದಿನ ಏನಾತು ಚಂದಿತ್ತ, ಇನ್ನು ನಾಳೆ ನಮಗ ಒಂದು ಕೂಸು ಹುಡ್ತೆ ಅಂದ್ರ ಅದಕ್ಕೂ ಹಿಂಗ ವಟ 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 ಪಿಟಿ ಪಿಟಿ ಹಚ್ಚಿದ್ರ ಹೌದಿಲ್ಲ? ಸಾಲಿಗೆ ಎದಕ್ಕೆ ಹಚ್ತೀರಿ, ಅದನ್ನ ಯಾಕೆ ತರ್ತೀರಿ, ಇದನ್ನ ಯಾಕೆ ತರ್ತೀರಿ ಅಂತೇಳಿ ಎಬಸ್ವ ಆಕಿಕಿ ನಮ್ಮವ್ವ. ಆಕಿ ಬಾಯಿ ಮುಟ್ಸಾಕ ಇದೊಂದು ಆ, ಒಳ್ಳೆ ಐಡಿಯಾ ಅಂತೇಳಿ ಇದು ಮಾಡಿಸ್ಕೊಂಬಂದ್ ನಾಡ ನಮ್ಮವ್ವ. ಇನ್ನು ಆ ಗಿಡ ಬಿಟ್ಟು ಚಟ್ ಅನ್ನಂಗಿಲ್ಲ ನೋಡು, ನಿನಗನ ಸರದ್ ಕುಂದ್ರ ಅನ್ನಂಗಿಲ್ಲ.
ಆದ್ರೂ ತಪ್ಪಲ್ಲ.
ತಪ್ಪು ಒಪ್ಪು <laughs> ಯಾವುದೂ ಅಲ್ಲ, ಆಕಿಗೆ ಇದ ಬರೋಬ್ಬರಿ. ಇಲ್ಲ ಅಂದ್ರನ ಸುಮ್ಮನೆ ವಟ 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 ಹಸ್ತಾಳ. ನೀ ತಲೆ ಕೆಡಿಸ್ಕೊಬೇಡ, ಸುಮ್ಮನೆ ನೋಡ್ಕೊಂತ ಹೋಗು.
ದೇವ್ರ ಲಘು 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 ಈ ಗಿಡ ಚಿಗಿಲೆಪ್ಪ. ಹ್ಮ್ ಗಿಡ ಅಂಕಳು ಹಚ್ಚಿದ್ನ್ಯಾ, ಇನ್ನ ಎಷ್ಟು ದಿನಕ್ಕೆ ಇದು ರೊಕ್ಕ ಕೊಡುತ್ತೇನ? ಅಜ್ಜ ಹೇಳೋಣ ಬಿಟ್ಟು ಬಿಡ್ದ ಮಂತ್ರ ಹೇಳಂತೇಳಿ ಮಂತ್ರ ಹೇಳ್ತಾನೆ. ಯವ್ವ ನೋಡೋಣ ಬಿಗದಂಗ ಆತೇವ. ಇಬ್ರು ಗಂಡ ಅಂತ ಏನ್ ಮಾಡಕತ್ತಾರನ? ಈಕಿನ ನೋಡು, ಬಾಳೆ ಬದಕ್ ಬಿಟ್ಟು ಅವ್ನ್ ಕೂಡ ಹಲ್ಕಿಸ್ಕೊಂತ ನಿಂತಾಳ ಇವಳು. ಮನ್ಯಾಗ ಇನ್ನೂ ಒಂದು ಮಂಟೆ ಎಡಿ ಬಿದಾವ. ಆ ಈಕಿಗೆ ಏನಾರು ಖಬರ್ ಐತೇನ? ಅಡಿಬಿಟ್ಟಿಗೆ ಲೇ ಹಣಿಮಿ, ಹ್ಞೂ ಹೇಳಿ ಅತ್ತಿ. ಅರ್ಬಿ ಹೋಗದ್ ಹಾಕಿಯೇನ? ಹಿಂದೆಗಡೆ ಹೋಗದ್ ಹಾಕಿನಿ ಅತ್ತಿ.
ಯವ್ವ, ನಿನಗೇನಾರು ಬುದ್ಧಿ ಐತನ? ಆಜ ಬೈಬೇಡ ಅಂತ ಏನಿಲ್ಲ ನಿನಗ, ಮತ್ತೇನು ನೀನು ಬೈಯಕತ್ತಿಲ್ಲ ನಿನ್ನ ಸೊಸಿನ?
ಹ್ಞೂ ಹೌದಲ್ಲ, ಹೌದು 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 ನೆನಪಾಡಿದ್ನಪ್ಪ. ಶಾಂತಂ ಪಾಪಂ ಪಾಪಂ ಶಾಂತಂ.
ಹ? ಅಲ್ಲ, ಅದ್ ಹೇಳಿದ್ದು ನಿನಗೆ ಹೆಂಗ್ ಗೊತ್ತಾತ್ಲ?
ಆ ಆಗಿಲ್ಲ, ಕೊಡ ಕೊಡು ಮುಂದೆ ನೀನ ಹೇಳಿದಿಲ್ ಬೇವ.
ನಾನ ನಾ ಯಾವಾಗ ಹೇಳಿದ್ನಿಲ್ಲ?
ಏ ಹೋಬೆ, ನೀನ ಹೇಳಿ ಈಗ ಮತ್ತ ನನಗ ಅನ್ನಕತ್ತೀನ? ಆಗ ಹೋಗ, ನೀನ ಹೇಳಿ.
ಹ್ಮ್, ಇದ್ರು ಇರ್ಬೇಕು ಬಿಡು. ಹ್ಮ್ ನೋಡು, ನೀವು ಈ ಗಿಡ ಒಟ್ಟ ಮುಟ್ಟಕ್ ಹೋಗ್ಬೇಡ್ರಿ. ಹಾ, ಈ ಗಿಡ ಗಿಡದ ಆಸ್ಪಾಸ್ ಆಯ್ಬಾರ್ದು ನೋಡು. ನೀರ್ ಹಾಕುದು ನಾನ, ಇದನ್ನ ಜಪಾನ ಜತ್ನ ಮಾಡುದು ನಾನ. ಮತ್ತೆ ಈ ಗಿಡ ಏನಾರ ಮಾಡಿದ್ರಿ ಈ ಮನ್ಯಾಗ ಇಬ್ರು ಇಟ್ಕೊಳಂಗಿಲ್ಲ, ಮನೆ ಬಿಟ್ಟು ಹೊರಗೆ ಹಾಕಿ ನೋಡು.
ಹ್ಮ್ ಆತ. ಇವ್ ಗಿಡ ಹಚ್ಚಿಂದ ಅದೇನ ಮಂತ್ರ ಹೇಳಂತಿದ್ರಲ್ಲ ಅಜ್ಜರ, ಹೇಳ ಮತ್ ಕುಂತ್ಕೊಂಡು.
ಅಯ್ಯಯ್ಯ, ಅಲ್ಲಲ್ಲ, ಅಲ್ಲ, ನಿನಗೆ ಹೆಂಗ್ ಬಂತ ಅಂತ?
ಏ ಹೋಬೆ, ನೀ ಹೇಳ್ದಲ್ಲ ಎಲ್ಲ ಗೊತ್ತಾಗೈತಿ ಮತ್ತ.
ಹ್ಞೂ, ಇರ್ಬೇಕು ಇರ್ಬೇಕು. ಆರತಿ ಮಾಡುವೇನೋ ರೊಕ್ಕದ ಗಿಡಕ್ಕ, ಆರತಿ ಮಾಡುವೇನೋ ರೊಕ್ಕದ ಗಿಡಕ್ಕ, ಬಳ ಬಳ ಅಂತ ಉದುರ್ಲಿ ಅಂತ ಆಶೀರ್ವಾದ ಮಾಡು ಗಿಡ. ಚಂದ ಐತಿಯಪ್ಪ. ಹ್ಮ್, ಹಿಂಗ ಬಾಯಿ ಮುಚ್ಕೊಂಡು ಸುಮ್ಮನೆ ಕುಂತ್ಲಂದ್ರ ಮನಿ ತಣ್ಣೀರ್ತ ಅನಸ್ದಂಗಿರ್ತತ್ ನೋಡು. ಇದೊಂದು ಬಿ ಎಸ್ I D ಸಿಕ್ತೆ ಇವ. ಇನ್ನು ನಮ್ಮ ಹ್ಮ್ ಪರೋಕ್ಕ, ಈಕಿ ನಿನ್ನ ಹತ್ರ ಆದ್ರ ಗಪ್ನ ಇರ್ತಾಳ, ಅಮ್ಮನ ಹತ್ರ ಆದ್ರ ಸುಮ್ಮನೆ ಅಳಾಕ್ ನಿಂದಿರ್ತಾಳ ನೋಡಿಕಿ. ಯವ್ವ, ಚೈತ್ರವನ ಹತ್ರ ಹೋದ್ರ ಸಾಕು ಅಂದ್ ಬಾಯಿ ಮುಸ್ತಿದ್ದಿಲ್ಲ. ಆಕಿ ಗಟ್ಟಿಗೆ ಹಿಚಿಗೆ ಹಿಡ್ಕೊಂತಿದ್ಲ, ಅದಕ್ಕೆ ಆಕಿಗೆ ಹಿಡುಕ್ರಾದಂಗ ಆಕಿತ್ತು, ಅದಕ್ಕೆ ಆಕಿ ಹೇಳ್ತಿದ್ಲು. ಇವ್ರ ಅಜ್ಜ ಅಮ್ಮ ಬರ್ಲೇ ಇಲ್ಲ ನೋಡಕ, ಮೊನ್ನೆ ಬರ್ತಾರಂದಿದ್ರಂತ. ಏಕದುಮ್ಕ ಅತ್ತಿಗೇನ ಚಳಜ್ವರ ಬಂದು ಅಂತ ಅದಕ್ಕೆ ಬರ್ಲಿಲ್ಲ ಅಂತ. ಇವತ್ತೇನ ಬರ್ತೀನಿ ಅಂದಾರ, ಏನ್ ಮಾಡ್ತಾರನವ? ನೀನು ತುಕ್ಕಳಿಸಿ ನಡ್ಯಾಕ ಹೋಗ್ಬೇಡ, ನೆಟ್ಟಗ ನಡಿ. ಇಲ್ಲೇ ಪರವಕ್ಕ, ನೆಟ್ಟಗ ನಡೆದ್ನಿ ಅಂದ್ರ ಇವು ಹೊಲಿಗೆ ಬಿಗದ್ ಹಾಕ್ಯಾರಲ್ಲ, ತ್ರಾಸದಂಗ ಅಕ್ಕವು. ರೇನು ಆ ಭಗವಂತನ ನೋಡು ಎಂತ ಇದದನ, ಗಂಡ್ಮಕ್ಳಿಗೆ ಒಂದ್ ಏನು ಕಷ್ಟ ಕೊಟ್ಟಿಲ್ಲ, ಬರೀ ಹೆಣ್ಮಕ್ಳಿಗೆ ಕಷ್ಟ ಕೊಟ್ಟ ನೋಡು. ಕರಿವೇಂದ್ರವ ಪಾರಕ್ಕ, ಗಂಡ್ಮಕ್ಳಿಗೂ ಬಸರು ಬೈಕ್ ಇಡ್ಬೇಕಿತ್ತು. ಹ್ಮ್ ಎಲ್ಲಾ ಕಷ್ಟ ಭಗವಂತ ಹೆಣ್ಣಿಗೆ ಕೊಟ್ಟು ಗಂಡಿಗೆ ಮಾತ್ರ ಸುಖ ಇಟ್ಟನ, ಹೆಣ್ಣಿಗೆ ಮಾತ್ರ ಯಾವಾಗ್ಲೂ ಕಷ್ಟನ ಇಟ್ಟಿರ್ತಂತ ಬರವ.
ಪರವ ಏನ್ ಮಾಡಕತ್ತಿ?
ಏನಿಲ್ಲಪ್ಪ, ಗಾ ಎತ್ಕೊಂಡ್ ಕುಂತಿದ್ ನೋಡಿಕಿನ. ಬಾಯನ್ನ ಎತ್ಕೋ ಬಾ, ಹುಡ್ದಾಗಿಂದ ಎತ್ಕೊಂಡೇ ಇಲ್ಲ ಅಂತ.
ಏ ಅಂಜಿಕ್ ಬರ್ತತ್ವಾ ನಮ್ಗೆ ಹುಡುಗರ್ನ ಎತ್ತಾಕ, ಮತ್ ಗೋನ್ ಪಾನ್ ಚಳಕ್ ಅಂತಂದ್ರ ಏನ್ ಮಾಡುದು? ಪರವ ರಿಸಲ್ಟ್ ಬಿಟ್ಟಾರಲ್ಲ.
ಹೌದಾ ಅಣ್ಣ? ಏನಾತೇನ ಒಂದ್ ಸ್ವಲ್ಪ ನೋಡರ್ ನೋಡ್ಕೊಂಡ್ ಬರ್ತೀನ ಸೈಬರ್ ಸೆಂಟರ್ಗೆ ಹೋಗಿ.
ಹೋಗಿ ಬಂದೆ ಸೈಬರ್ ಸೆಂಟರ್ಗೆ ಹೋಗಿ ಇದನ್ನ ತೊಗೊಂಬಂದಿ ನೋಡು ಜೆರಾಕ್ಸ್.
ಏನಾತಣ್ಣ?
ಏ ಹೋಗಬಿ, ಅಲ್ಲ ಧಾರವಾಡದಾಗ ಕೋಚಿಂಗ್ ಇಟ್ಟಿವಿ, ಏನೋ ಓದ್ತಾಳ ಏನೋ ಮಾಡ್ತಾಳ ನಮ್ಮ ತಂಗಿ ಅಂತ ಇಟ್ರ ನೀ ಹಿಂಗತಿ ಏನೋ ಮಾಡೋದು?
ಯಾಕಣ್ಣ?
ಅಲ್ಲ ನಮ್ದು ಜನರಲ್ನ ಎಂಬತ್ತೆಂಟಕ್ಕೆ ನಿಂತತಿ ನೋಡು, ನಮ್ಮ ಪಾರವ ಭಾಳ ಕಡಿಮೆ ತಗೊಂಡಾಳ ಮಾರ್ಕ್ಸ್.
ಹಗಲಿ ಬೆಳತಾನ ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಓದ್ಯಾಳ, ಅದ ಹೆಂಗ? ಇರ್ಲಿ ಬಿಡು, ನನ್ನ ಹಣೆ ಬರ್ದಾಗ ಗೌರ್ಮೆಂಟ್ ಅನ್ನ ಉಣ್ಣೋದಿತ್ತಂದ್ರ ಆಗತ್ತಾ, ಇಲ್ಲ ಅಂದ್ರೆ ಇಲ್ಲ, ಏನ್ ಮಾಡುದು?
ಅದಕ್ಕೆ ಬಿ ನೀ ಅಂದ್ರೆ ನನಗೆ ಭಾಳ ಇಷ್ಟ ಆಗುದು.
ಒಂದು ಕೆಡಕ ಆಗ್ಲಿ ಒಂದು ಒಳ್ಳೇದಾಗ್ಲಿ, ಆದ್ರ ಅದನ್ನ ಪಾಸಿಟಿವ್ ಆಗಿ ತಗೊಂತಿಯಲ್ಲ, ನನ್ಗೆ ಅದ ಭಾಳ ಇಷ್ಟ ಆಗುತ್ತೆ.
ಈಗ ಅದನ್ ಬಿಡು, ಏನ ಅಂತ ಅಕ್ಕಂದು.
ಪಾರವ್ವ ಎಫ್ ಡಿ ಎ ಕ್ಲರ್ಕ್ ಅವ, ಇನ್ನ ಸೆಲೆಕ್ಟ್ ಆದ್ ನೋಡು.
ಕರೀನಾ ಅಣ್ಣ, ಅಯ್ಯೋ ಭಾಳ ಖುಷಿ ಆತ. ನಮ್ಮ ಅಕ್ಕ ಶ್ರಮ ಪಟ್ಟಿದ್ದಕ್ಕೂ ನಮ್ಮ ಅಕ್ಕಗ ಪ್ರತಿಫಲ ಸಿಕ್ತ. ನನಗೆ ನನ್ನ ಮ್ಯಾಗ ಕಾನ್ಫಿಡೆಂಟ್ ಇತ್ತು, ಇದಾಗೆ ಆಕತ್ತಂತೇಳಿ. ಹಂಗ ನಮ್ಮ ಮನೆಯವ್ರದ್ದು ಆಶೀರ್ವಾದ ಎಲ್ಲ ಇತ್ತು ನನಗೆ. ಅಂದಲ್ಲಿನ ನನಗೆ ಈ ನೌಕರಿ ಸಿಕ್ತ.
ನನಗಂಕೂ ಫುಲ್ ಖುಷಿ.
ಮನ್ಯಾಗ ಅಷ್ಟು ಹೇಳಿದೆ ನನ್ನ.
ಹ್ಮ್ ಅಪ್ಪ ಅವ್ವ ಹೊಲಕ್ಕೆ ಹೋಗ್ಯಾರ. ಇನ್ನ ಚಿಗವ ಆಕಿ ಈಕಿ ನಿನ್ನ ಮಗಳು ಅವೇನ ಅರಿಬಿ ಅದಾವ, ಅರ್ಬಿ ಹೋಗ್ಯಾಕತ್ತಿದ್ಲು. ಇನ್ನ ಕಾಕ ಡ್ಯೂಟಿಗೆ ಹೋಗ್ಯಾನ, ಅಜ್ಜ ಮಕ್ಕೊಂದಾನ, ಅಮ್ಮ ಏನೋ ಮಾಡಕತ್ತಿದ್ಲು.
ರೇಣವ, ಒಂದೀಟ್ ಅಳಕನ ಉಪ್ಪಿಟ್ಟು ಮಾಡಿ ನೋಡ್ತೀನಿ ಹಿಡಿ. ಯಾವಾಗವೇ ನಾನು ನಿನ್ನ ಮನುಷ್ಯನ ಮಾಡಿ ಏನ ದನ ಮಾಡಿ? ಈಗ ಎರಡು ತಾಸಿನ ಹಿಂದ ಒಂದ್ ಎರಡು ರೊಟ್ಟಿ ತಿಂದಿನಿ, ಅಲ್ಲಿ ಮತ್ತೆ ಉಪ್ಪಿಟ್ಟು ಮಾಡೀನಿ ತಗೋ ತಿನ್ನಂತ ಬಂದ. ಅವಲ್ಲ ನನ್ನ ಕೈಲಿಂದ ಆಗಂಗಿಲ್ಲ. ಗ್ಯಾಡಿ ತಿರ್ಕೊಂಡ್ ಕೊಟ್ಟಿನಿ. ಹುಡುಗಿ ಪಾಕಡಿ ಬಲ್ತು ಅಂದ್ರ ಎದಿ ಹಾಲು ಜಾಸ್ತಿ ಹೀರ್ತತಿ ಹುಡುಗಿ. ಚಂದಗ ಉಂಡ್ರ ಎದಿ ಹಾಲು ಬರುದು. ಆತಾತ ಇಡು, ಹಿಂದೆ ಹಿಡು ತಿಂತೀನಿ ಆರಿಂದ. ಸುಡ್ ಸುಡ್ದ ತಿನ್ಬೇಕ ಯವ್ವ ಅಂತಂದ್ರ ನನ್ನ ಮಾತು ಎಲ್ಲಿ ಕೇಳ್ತೀನಿ ನೀನು? ಏ ಉಪ್ಪಿಟ್ಟು ಸದ್ಕ ಸುದ್ದಿ ಬಿಡ್ಬೇ ಯಮ್ಮ, ನಿನಗೊಂದು ಖುಷಿ ವಿಚಾರ, ನಮ್ಮ ಪರವಕ್ಕ ಗೌರ್ಮೆಂಟ್ ನೌಕರಿ ಸಿಕ್ತು. ನನ್ನ ಮೊಮ್ಮಗಳ ನೌಕರಿ ತಗೊಂತ ಅನ್ನೋದು ನನಗೆ ಗೊತ್ತಿತ್ತು. ಯಪ್ಪ ದೇವ್ರ, ಅಂತೂ ಇಂತೂ ಕಣ್ಣು ಬಿಟ್ಟೆಪ್ಪ ನನ್ನ ಮೊಮ್ಮಗಳ ಮ್ಯಾಗ. ನನ್ನ ಮೊಮ್ಮಗಳಿಗೆ ಎಷ್ಟು ಮಂದಿ ಆಡ್ಕೊಂಡಿದ್ರು, ದಪ್ಪದ ತಲೆನ್ ಕೂದಲು ಕೆಂಚದಾವು, ಆ ಈಕಿನ ಯಾವ ಲಗ್ನ ಅಕ್ಕನ, ಈಕಿ ಏನು ಮಾಡ್ತಾಳ ಅಂತಿದ್ರು. ಈಗ ನೋಡು ಅನ್ನುವರ ಬಾಯಾಗ ಇಟ್ಟಂಗ ಆಕತಿ. ಅಂದಂಗ ಯಾವ ಊರಿಗೆ ಆತಿಪ್ಪ?
ಇಲ್ಲಿ ಬೇ ಇನ್ನೂ ಕೌನ್ಸಿಲಿಂಗಿಗೆ ಹೋಗ್ಬೇಕು. ಆ, ಹೋದಾದ್ಮೇಲೆ ಅಲ್ಲಿ ಯಾವ ಊರು ಏನು ಎತ್ತ ಅಂತ ಗೊತ್ತಾಗುತ್ತೆ. ಆಮೇಲೆ ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಶನ್ ಇರ್ತೈತಿ. ಇನ್ನೂ ಪ್ರೊಸೆಸ್ ಭಾಳ ಅದಾವ ಬೇ. ನೀ ಏನ್ ಹಂಗ ನೌಕರಿ ಆಗೈತೆ ನನ್ನ ಹಂಗ ಹೆಗ್ಲಿ ಬ್ಯಾಗ್ ಹಾಕೊಂಡ್ ಹೋಗುದಂತ ಮಾಡಿಯನ?
ನಮ್ಗೇನು ಗೊತ್ತಾ ಗುಣಾಚಾರ್ಯಪ್ಪ? ಹ್ಞೂ ಚಲೋ ಆತವ ಯವ್ವ. ಹ್ಞೂ ಮತ್ತು ಇವ್ರು ಮಲ್ಲಪ್ಪ ಸರಿಗಟ್ಟು ಹೇಳ್ಬೇಕಿಲ್ಲ.
ಮಲ್ಲಪ್ಪ ಸರಿಗೆ ನನಗಿನ್ನ ಮೊದ್ಲೇ ಗೊತ್ತು ಸುದ್ದಿ. ನಾನು ಅವ್ರಿಗೆ ಪೇಡೆ ಕೊಡ್ಬೇಕು, ಅವ್ರ ನನಗೆ ಪೇಡೆ ಕೊಟ್ರು.
ಇವ ಎಷ್ಟು ಶಾಣೆ ಅದನ್ನ ನೋಡು, ಅವ್ರ ಪೇಡೆ ಕೊಟ್ರ ತಿಂದು ಸುಮ್ಮನೆ ಬಂದಾನ. ನೀ ತರ್ಬೇಕಿಲ್ಲ ಇಂಥ ಸಿಹಿ ಸುದ್ದಿ ಹೇಳಾಕ ಬರೇ ಕೈಲೇ ಬಂದಾನಿವ ಅಣ್ಣ.
ಅಯ್ಯೋ ತಂದಿನ್ ಬಿ ನಾನು. ಸರ್ ಒಂದು ಡಬ್ಬಿ ಕೊಟ್ರು ನನಗೆ, ಇದನ್ನ ಪೇಡೆ ಬ- ಡಬ್ಬಿನ. ನಾನು ಒಂದು ಡಬ್ಬಿ ತಗೊಂಡಿನಿ. ಆ ಬೈಕಿನ ಬ್ಯಾಗ್ನಾಗ ಇಟ್ಟಿನ ತಡಿ ತರ್ತೀನಿ.
ಹ್ಞೂ ನನ್ನ ಮೊಮ್ಮಗಳ ಹಾ ಹಿಂಗ ಎತ್ತರಕ್ಕೆ ಬೆಳ್ಕೊಂತ ಹೋಗುವ, ದೇವ್ರ ನಿನ್ನ ಚಂದಾಗಿಟ್ಟಿರ್ಲಿ, ಅಣ್ಣೂರ ಬಾಯಾಗ ಇಡುವಂಗಾತಿ ಈಗ. ಯಮ್ಮ, ಅವ್ರ ಅಂದಲ್ಲಿನ ನಾ ಮುಂದೆ ಬಂದೆ. ತೆಗಳುವವ್ರು ಇದ್ರಂದ್ರ ನಾವು ಮುಂದೆ ಬರ್ತೀವಿ, ಇಲ್ಲ ಅಂದ್ರೆ ಮುಂದೆ ಬರಂಗಿಲ್ಲ. ಹೊಗಳೋರ್ಕಿನ ತೆಗಳೋರು ಇರ್ಬೇಕಂತ. ತೆಗಳೋರು ನಮಗ ಪಾಠ ಕಲಿಸ್ತಾರ, ಹೊಗಳೋರು ನಮ್ ಹಿಡಿದ್ ಜಗ್ತಾರ. ಹೌದವ ಯವ್ವ, ನನಗಂಕರು ಭಾಳ ಖುಷಿ ಆತವ. ದೊಡ್ಡ ಮನೆತನನೂ ಸಿಕ್ತು ನಿನಗೆ. ಆ ಆ ಬಂಗಾರದಂಥ ಗೋರ್ಮೆಂಟ್ ನೌಕರಿ ಇರೋ ಗಂಡ, ಬಂಗಾರದಂಥ ಅತ್ತಿ, ಆ ದೊಡ್ಡ ಮಣಿತಾನ, ಇನ್ನೇನೇವ ನಿನಗೆ ನೌಕರಿ, ಇನ್ನೂ ಏನು ಬೇಕು? ಅಕ್ಕ ಆಕಿನ ಒಂದಿಟ ಎತ್ಕೊಂಡಿರು ಬರ್ತೀನಿ. ಹ್ಞೂ ಎಲ್ಲಾರ್ದು ಮೆಟ್ಟಿಗೆ ಹತ್ತಿವ. ನಿಮ್ಮ ಅಣ್ಣಂದು ನೋಡೋದು ಉಚ್ಕೊಂಡು ಹೊಲ ಕೈಯದು ಹುಡುಗಿ ಗಾ ಜಗಳ ಮಾಡಿ ಆದ್ ಹೋತ. ಇನ್ನ ನಮ್ಮ ರೇಣಕ್ಕನ ಬಾಳೆ ನೋಡು. ಇದೊಂದು ಖುಷಿನ ಕಟ್ಕೊಂಡು ಹೆಂಗೆ ಜೀವನ ಸಾಗಿಸ್ಬೇಕೇನು ನನ್ನ ಮೊಮ್ಮಗಳು. ಎಲ್ಲ ಚಲೋ ಆಕತಿ ಬಿ. ಏನು ಚಲೋ.